ಬೀದರ್ ಜಿಲ್ಲೆ ಬಸವ ಕಲ್ಯಾಣದಲ್ಲಿ ವರುಣಾರ್ಭಟದಿಂದಾಗಿ ಯಕಲೂರು ವಾಡಿಯಲ್ಲಿ ನಿನ್ನೆ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ. ಧಾರಾಕಾರ ಮಳೆಯಿಂದಾಗಿ ಹಳ್ಳ ಕೊಳ್ಳಗಳು ತುಂಬಿ ಹರಿದಿವೆ. ನೀರಿನಲ್ಲಿ ಹಗ್ಗವನ್ನ ಹಿಡಿದುಕೊಂಡು ರೈತರು ದಾಟ್ತಾ ಇರುವಂತಹ ದೃಶ್ಯಾವಳಿಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಯಾವ ರೀತಿಯಾಗಿ ಹಳ್ಳ ತುಂಬಿ ಹರಿತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಿ. ಒಂದು ಕಡೆಯಿಂದ ಮತ್ತೊಂದು ಕಡೆ ಹೋಗೋದಕ್ಕೆ ಸರಿಯಾದ ಸಂಪರ್ಕ ವ್ಯವಸ್ಥೆ ಇಲ್ಲದೆ ಇರುವುದೇ ಈ ರೀತಿಯ ಒಂದು ದುಸ್ಥಿತಿಗೆ ಕಾರಣವಾಗಿದೆ. ಬೀದರ್ ಜಿಲ್ಲೆಯ ಯಕಲೂರು ವಾಡಿಯ ದೃಶ್ಯಾವಳಿಗಳು. ಹಗ್ಗದ ಸಹಾಯದಿಂದ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಜನಸಾಮಾನ್ಯರು ತೆರಳುತ್ತಾ ಇರುವಂತಹ ಚಿತ್ರಣ ಕಂಡು ಬರ್ತಾ ಇದೆ. ಬೀದರ್ನ ದೃಶ್ಯಾವಳಿಗಳು ಇದು. ಬೀದರ್ ಜಿಲ್ಲೆಯಾದ್ಯಂತ ಧಾರಾಕಾರವಾಗಿ ಮಳೆ ಸುರಿದಿರುವುದರಿಂದ ಸಾಕಷ್ಟು ಸಮಸ್ಯೆ ಆಗಿದೆ. ಅದರಲ್ಲೂ ಜನರಿಗೆ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಕ್ಕೆ ಸರಿಯಾದಂತಹ ವ್ಯವಸ್ಥೆ ಇಲ್ಲದೆ ಇದ್ದಾಗ ಅಥವಾ ಇರುವಂತಹ ವ್ಯವಸ್ಥೆಯು ಕೂಡ ಮಳೆಯಿಂದಾಗಿ ಈ ಒಂದು ದುಸ್ಥಿತಿಗೆ ತಲುಪಿದಾಗ ಇಂತಹ ಒಂದು ಚಿತ್ರಣ ಸರ್ವೇ ಸಾಮಾನ್ಯವಾಗಿ ಕಂಡು ಬರುತ್ತೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಶ್ ನಾಯಕ್. ಸುರೇಶ್ ನಾಯಕ್, ಗಮನಿಸ್ತಾ ಇದ್ದೀವಿ ದೃಶ್ಯಾವಳಿಯಲ್ಲಿ ಯಾವ ರೀತಿಯಾಗಿ ಹಗ್ಗದ ಸಹಾಯದಿಂದ ಅವರು ಕ್ರಾಸ್ ಮಾಡ್ತಿದ್ದಾರೆ ಅಂತ. ಇಲ್ಲಿ ಆಕ್ಚುಲಿ ಏನಾಗಿದ್ದು ಅಂತ, ಸಮಸ್ಯೆ ಏನಿದೆ ಇಲ್ಲಿ?
ಖಂಡಿತವಾಗ್ಲೂ ಬಸವಶ್ರೀ, ಬೀದರ್ ಜಿಲ್ಲೆ ಬಸವ ಕಲ್ಯಾಣ ತಾಲೂಕಿನ ಯಕಲೂರು ವಾಡಿ ಗ್ರಾಮದಲ್ಲಿ ನಿನ್ನೆ ಸುಮಾರು ಒಂದು 3ರಿಂದ 4 ಗಂಟೆ ಸುಮಾರಿಗೆ ಒಂದು 2 ಗಂಟೆಗಳ ಕಾಲ ಒಂದು ಧಾರಾಕಾರ ಮಳೆ ಬಂದಿದೆ. ಹೀಗಾಗಿ ರೈತರು ಹಳ್ಳದಲ್ಲಿ ಸಾಕಷ್ಟು ಪ್ರಮಾಣದ ನೀರು ಕೂಡ ಹಳ್ಳದಿದೆ. ಕಡೆ ಅವರು ಹೊಲಗಳಿಗೆ ಹೋದಂತ ರೈತರು ಅವರು ಮನೆಗೆ ಬರುವಂತ ಸಮಯದಲ್ಲಿ ಏಕಾಏಕಿ ಆ ಹಳ್ಳಕ್ಕೂ ಕೂಡ ನೀರು ಬಂದಿದೆ. ಹೀಗಾಗಿ ಅನಿವಾರ್ಯವಾಗಿ ಅವರು 2-3 ಗಂಟೆ ಕಾದ ನಂತರ ಹಳ್ಳದ ನೀರು ಇಳಿತಾ ಇತ್ತು. ಹೀಗಾಗಿ ಅವರು ಕೂಡ ಗ್ರಾಮದ ಜನರಿಗೆ ದೂರವಾಣಿ ಕರೆ ಮಾಡಿದ್ದಾರೆ. ಅವ್ರು ಅಲ್ಲಿಂದ ಹಗ್ಗ ತೆಗೆದುಕೊಂಡು ಈ ಕಡೆ ಆಕೆ ಹಳ್ಳನ ದಾಟುವಂತ ಪ್ರಯತ್ನನೂ ಕೂಡ ಮಾಡಿದ್ದಾರೆ. ಅದೇ ಇದು ನಡೆದಿರ್ತಕ್ಕಂಥ ಘಟನೆ ಸುಮಾರು ನಿನ್ನೆ ಒಂದು 3ರಿಂದ 4 ಗಂಟೆ ಸುಮಾರಿಗೆ ನಡೆದಿರ್ತಕ್ಕಂಥದ್ದು ಒಂದು ಘಟನೆ. ಆ ವಿಡಿಯೋ ಕೂಡ ಈಗ ಎಲ್ಲೆಡೆ ಕೂಡ ಈಗ ವೈರಲ್ ಆಗ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸತತವಾಗಿ ಧಾರಾಕಾರಿ ಬಸವ ಕಲ್ಯಾಣ ತಾಲೂಕಿನಲ್ಲಿ ನಿನ್ನೆ ಸುಮಾರು 2ರಿಂದ 3 ಗಂಟೆಗಳ ಕಾಲದಲ್ಲಿ ಮಳೆ ಬಿದ್ದಿದೆ. ಅದರ ಪರಿಣಾಮವಾಗಿ ಆ ಹಳ್ಳನು ಕೂಡ ಏಕಾಏಕಿ ಬಂದಿದೆ. ಯಾಕಂದ್ರೆ ಕನಿಷ್ಠ 2ರಿಂದ 3 ಗಂಟೆಗಳ ಕಾಲ ಹೊಲದಲ್ಲೇನೆ ಅದು ಅವರು ಮನೆಗೆ ಬರುವಂತ ಸ್ಥಿತಿ ಕೂಡ ಅಲ್ಲಿ ನಿರ್ಮಾಣ ಆಗ್ತಾ ಇತ್ತು. ಹೀಗಾಗಿ ಯಾಕಂದ್ರೆ ಮಳೆ ಸಾಕಷ್ಟು ಪ್ರಮಾಣದಲ್ಲಿ ಇನ್ನೂ ಹೆಚ್ಚಾದ್ರೆ ಹಳ್ಳದ ನೀರು ಕೂಡ ಹೆಚ್ಚಾಗಬಹುದು ಅನ್ನೋ ಒಂದು ಆತಂಕನೂ ಕೂಡ ರೈತರಲ್ಲಿ ಕಾಡ್ತಾ ಇತ್ತು.
ಓಕೆ,
ಹೀಗಾಗಿ ಆ ರೈತರು ಕೂಡ ಅಲ್ಲೇನು ಹಗ್ಗದ ಸಹಾಯದಿಂದ ಜೀವದ ಹಂಗು ತೊರೆದು ಅವರನ್ನು ದಾಟುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಅವರು ದಾಟಿ ಕೂಡ ಮನೆಗೆ ಬಂದಿದ್ದಾರೆ. ಯಾಕಂದ್ರೆ ಇದು ಒಂದೇ ತರ ಇಲ್ಲ, ಪ್ರತಿ ತರ ಏನು ಬಸವ ಕಲ್ಯಾಣ ತಾಲೂಕಿನ ಎಕಲೂರುವಾಡಿ ಗ್ರಾಮದಲ್ಲಿ ಮಳೆಯನ್ನು ಬಂದಂತ ಸಮಯದಲ್ಲಿ ಇದೇ ರೀತಿ ಸಮಸ್ಯೆಯನ್ನು ಕೂಡ ರೈತರಿಗೆ ಆಗ್ತಾ ಇದೆ.
Okay
ಈ ಬಗ್ಗೆ ಸಾಕಷ್ಟು ಸಲ ಅಲ್ಲಿನ ಎಕಲೂರು ಗ್ರಾಮದ ರೈತರು ಸಾಕಷ್ಟು ಸಲ ಅಲ್ಲಿ ಸ್ಥಳೀಯವಾಗಿ ಅಧಿಕಾರಿಗಳಿಗಿರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಸ್ಥಳೀಯ ಶಾಸಕರು ಕೂಡ ಸಾಕಷ್ಟು ಸಲ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ.
okay Suresh.
ನಮ್ಗೆ ಇಲ್ಲಿನ ಹಳ್ಳ ದಾಟುವಂತ ಸಮಯದಲ್ಲಿ ಸಾಕಷ್ಟು ಸಮಸ್ಯೆ ಆಗುತ್ತೆ, ಅಲ್ಲಿಂದ ಚಿಕ್ಕದಾದ ಸೇತುವೆ ನಿರ್ಮಾಣ ಮಾಡಿ ಅಂದ್ರೂ ಕೂಡ ಮಾಡಿಲ್ಲ.
Okay Suresh,
ಹೀಗಾಗಿ ಈ ಸಮಸ್ಯೆಯಲ್ಲಿ ಎದುರಾಗ್ತಕ್ಕಂಥದ್ದು ಮಧುಶ್ರೀ.
ಧನ್ಯವಾದ ಸುರೇಶ್.